ಕನ್ನಡ ನಾಡಿನ ಹೊನ್ನ ಮನಸ್ಸುಗಳಿಗೆಲ್ಲ ನಿಮ್ಮ ಪ್ರೀತಿಯ ವೀರೇಶ್ ಕುರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ನಾನು ಈಗ ನಾಡಿನ ಖ್ಯಾತ ಹನಿಗವಿಗಳಾದ ಶ್ರೀಯುತ ಎಚ್ ಡುಂಡಿರಾಜ್ರವರು ಬರೆದಿರ್ತಕ್ಕಂಥ ಬಾಲ್ಯ ವಿವಾಹದ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಗೀತೆಯನ್ನು ಹಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಈ ಗೀತೆಯನ್ನು ಆದಷ್ಟು ಹೆಚ್ಚೆಚ್ಚು ಆಲಿಸಿ ಇದನ್ನು ಹಂಚಿಕೊಂಡು ಬಾಲ್ಯ ವಿವಾಹದ ಬಗ್ಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ತಾವೂ ಕೂಡ ಒಂದು ಅಳಿಲು ಸೇವೆಯನ್ನು ಸಲ್ಲಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಇಷ್ಟು ಬೇಗ ಮದುವೆ ಯಾಕವ್ವ ಈ ಪುಟ್ಟ ಹುಡುಗಿಗೆ, ಸೀರೆ ಯಾಕೆ ಲಂಗ ಹಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ. ಇಷ್ಟು ಬೇಗ ಮದುವೆ ಯಾಕವ್ವ ಈ ಪುಟ್ಟ ಹುಡುಗಿಗೆ, ಸೀರೆ ಯಾಕೆ ಲಂಗ ಹಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ. ಗೆಳತಿಯರೊಂದಿಗೆ ಕೂಡಿಕೊಂಡು ಕುಂಟಾಬಿಲ್ಲೆ ಆಡಿಕೊಂಡು, ಗೆಳತಿಯರೊಂದಿಗೆ ಕೂಡಿಕೊಂಡು ಕುಂಟಾಬಿಲ್ಲೆ ಆಡಿಕೊಂಡು, ಕದ್ದು ತಿನ್ನುವಳು ಸೀಬೆಕಾಯಿ, ಹಣ್ಣಾಗಿಲ್ಲ ಇನ್ನೂ ಕಾಯಿ. ಇಷ್ಟು ಬೇಗ ಮದುವೆ ಯಾಕವ್ವ ಈ ಪುಟ್ಟ ಹುಡುಗಿಗೆ, ಸೀರೆ ಯಾಕೆ ಲಂಗ ಹಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ. ಕಲಿಯುವ ವಯಸ್ಸು ನಲಿಯುವ ವಯಸ್ಸು, ಮನಸ್ಸಿನ ತುಂಬ ಬಣ್ಣದ ಕನಸು. ಕಲಿಯುವ ವಯಸ್ಸು ನಲಿಯುವ ವಯಸ್ಸು, ಮನಸ್ಸಿನ ತುಂಬ ಬಣ್ಣದ ಕನಸು. ತಂದೆ ತಾಯಿಗಳ ಒತ್ತಾಯಕ್ಕೆ ಬಾಲ್ಯವನೇಕೆ ಬಲಿ ಕೊಡಬೇಕು? ಇಷ್ಟು ಬೇಗ ಮದುವೆ ಯಾಕವ್ವ ಈ ಪುಟ್ಟ ಹುಡುಗಿಗೆ, ಸೀರೆ ಯಾಕೆ ಲಂಗ ಹಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ. ಎಳೆಗರುವನ್ನು ಬಂಡಿಗೆ ಬಿಗಿದು ಎಳೆಯೆಂದರೆ ಅದು ಎಳೆಯುವುದೇನು? ಎಳೆಗರುವನ್ನು ಬಂಡಿಗೆ ಬಿಗಿದು ಎಳೆಯೆಂದರೆ ಅದು ಎಳೆಯುವುದೇನು? ದೇಹ ಮನಸ್ಸು ಬಲಿಯುವ ಮೊದಲೇ ಕೂಡಿಸಬೇಡಿ ಹಸೆಮಣೆ ಮೇಲೆ. ಇಷ್ಟು ಬೇಗ ಮದುವೆ ಯಾಕವ್ವ ಈ ಪುಟ್ಟ ಹುಡುಗಿಗೆ, ಸೀರೆ ಯಾಕೆ ಲಂಗ ಹಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ.
ಇಷ್ಟು ಬೇಗ ಮದುವೆ ಯಾಕವ್ವ? ಈ ಪುಟ್ಟ ಹುಡುಗಿಗೆ ಮದುವೆ ಬೇಡ, ಅಕ್ಷರ ಕಲಿಸವ್ವ. ಈ ಪುಟ್ಟ ಹುಡುಗಿಗೆ ಮದುವೆ ಬೇಡ, ಶಾಲೆ ಕಲಿಸವ್ವ. ಈ ಪುಟ್ಟ ಹುಡುಗಿಗೆ ಮದುವೆ ಬೇಡ, ಅಕ್ಷರ ಕಲಿಸವ್ವ. ಈ ಪುಟ್ಟ ಹುಡುಗಿಗೆ ಮದುವೆ ಬೇಡ, ಶಾಲೆ ಕಲಿಸವ್ವ. ಧನ್ಯವಾದಗಳು.